ಈತ ಮೈಸೂರಿನಲ್ಲಿ ಹವಾ ಇಟ್ಟಿದ್ದಂತಹ ಪಂಟರ್. ಯಾವ ಸೆಲೆಬ್ರಿಟಿಗೂ ಕಡಿಮೆ ಇರಲಿಲ್ಲ ಇವನ ವರ್ಚಸ್ಸು. ಕೆ ಬಾಸ್ ಎಂದೇ ಕುಖ್ಯಾತಿ ಪಡೆದಿದ್ದಂತಹ ರೌಡಿ ಶೀಟರ್ ಬರ್ಬರವಾಗಿ ಹತ್ಯೆಯಾಗಿದ್ದ. ಆಂಟಿಯ ಕಾಮದಾಸೆಗೆ ತನ್ನ ಶಿಷ್ಯನಿಂದಲೇ ಭೀಕರವಾಗಿ ಕೊಲೆಯಾಗಿದ್ದ. ಹಾಗಾದ್ರೆ ಯಾರು ಈ ಕಾರ್ತಿಕ್, ಅವನ ಹಿನ್ನೆಲೆ ಏನು, ಎಲ್ಲವನ್ನು ತಿಳಿಸ್ಕೊಡ್ತೀನಿ ಈ ಸ್ಟೋರಿಯಲ್ಲಿ.
ಜೊತೆಲಿ ಯಾವುದೋ ಹುಡುಗ ಕರ್ಕೊಬಂದಂತ ಹೊಡೆದಾಕ್ಬಿಟ್ಟು ಹೊಂಟೋಗೋಣ.
ಮಕ್ಕಳು ಏನು ಮಾಡೋರು ಅಂದರೆ.
ಮೈಯಲ್ಲಿ ಒಂದು ಪಾರ್ಟ್ಸು ಬಿಡ್ದಿರಂಗೆ ಎಲ್ಲ ಪಾರ್ಟ್ಸ್ಗೂ ಆ ಮಟ್ಟಿಗೆ ಕತ್ತರಿಸಿ ಕತ್ತರಿಸಿ ಹಾಕಿದ್ದಾರೆ.
ಹೀಗೆ ರಕ್ತ ಸಿಕ್ತ ಮಡುವಿನಲ್ಲಿ ಬಿದ್ದಿರುವ ಈತನ ಹೆಸರು ಕಾರ್ತಿಕ್. 33 ವರ್ಷದ ರೌಡಿ ಶೀಟರ್, ಮೈಸೂರಿನ ಕ್ಯಾತಮಾರನಹಳ್ಳಿಯ ನಿವಾಸಿ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ 5 ಜನರ ತಂಡ ಈ ದುಷ್ಕೃತ್ಯವನ್ನ ಮಾಡಿದ್ದಾರೆ. ಹಾಗಿದ್ರೆ ಯಾರು ಈ ಕಾರ್ತಿಕ್? ಕಾರ್ತಿಕ್ನ ಮೇಲೆ ಯಾವೆಲ್ಲ ಕೇಸ್ಗಳಿವೆ? ಈ ಲಕ್ಷ್ಮಿ ಯಾರು? ಅನೈತಿಕ ಸಂಬಂಧವೇ ಕಾರ್ತಿಕ್ನ ಸಾವಿಗೆ ಕಾರಣವಾಯ್ತಾ? ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡ್ತೇವೆ. ಕಾರ್ತಿಕ್ ಮೈಸೂರಿನಲ್ಲಿ ತಕ್ಕ ಮಟ್ಟಿಗೆ ಹೆಸರು ಮಾಡಿದ್ದ ಕ್ಯಾತಮಾರನಹಳ್ಳಿಯ ನಿವಾಸಿ. ಸದಾ ಗಲಾಟೆ ಕಿರಿಕ್ಗಳಿಂದ ಪೊಲೀಸರಿಗೆ ಚಿರಪರಿಚಿತ ವ್ಯಕ್ತಿ. ಹಾಗಾಗಿ ರೌಡಿ ಶೀಟರ್ ಎಂಬ ಹಣೆಪಟ್ಟಿಯೊಂದಿಗೆ ಗಡಿಪಾರಾಗಿದ್ದ. ರೌಡಿ ಶೀಟರ್ ಇದ್ದ ಕಾರಣ ಒಳ್ಳೆ ಹವಾ ಇಟ್ಟಿದ್ದ. ಕೆಲವು ದಿನಗಳ ಹಿಂದೆ ಚಿಕ್ಕಹಳ್ಳಿಯಲ್ಲಿ ನಡೆದಂತಹ ಕೊಲೆ ಯತ್ನ ಕೇಸ್ನಲ್ಲಿ ಜೈಲು ಸೇರಿದ ಬಳಿಕ ಜಾಮೀನಿನ ಮೇಲೆ ಹೊರ ಬಂದಿದ್ದು ಅಂತ ತಿಳಿದು ಬಂದಿದೆ. ಹೀಗೆ ಗಡಿಪಾರಾದ ಕಾರ್ತಿಕ್ ಮೈಸೂರಿನ ಹೊರವಲಯದಲ್ಲಿರುವ ಹೋಟೆಲ್ನಲ್ಲಿ ರೂಮ್ ಅನ್ನ ಬಾಡಿಗೆ ಪಡೆದು 4 ದಿನಗಳಿಂದ ವಾಸವಾಗಿದ್ದ. ಇದೀಗ ಅದೇ ಹೋಟೆಲ್ ಮುಂಭಾಗ ಬರ್ಬರವಾಗಿ ಕೊಲೆಯಾಗಿದ್ದಾನೆ. ಹಾಗಿದ್ರೆ ಕಾರ್ತಿಕ್ ಮರ್ಡರ್ ಆಗಲು ಏನ್ ರೀಸನ್? ಬನ್ನಿ ಹೇಳ್ತೀವಿ. ಕಳೆದ ಕೆಲ ವರ್ಷಗಳ ಹಿಂದೆ ಕ್ಯಾತಮಾರನಹಳ್ಳಿಯಲ್ಲಿ ಲಕ್ಷ್ಮಿ ಎಂಬುವಳ ಮೇಲೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿರ್ತಾನೆ. ಆದ್ರೆ ಆ ಲಕ್ಷ್ಮಿಗೆ ಕಾರ್ತಿಕ್ ರೀತಿ ಬೇರೆ ಬೇರೆ ಹುಡುಗರ ಸಹವಾಸವೂ ಇರುತ್ತೆ. ಅದರಲ್ಲಿ ಕಾರ್ತಿಕ್ನ ಬ್ರದರ್, ತಮ್ಮ, ಶಿಷ್ಯ, ಆತ್ಮೀಯ ಸ್ನೇಹಿತ ಕೂಡ ಈ ಲಕ್ಷ್ಮಿಯ ಬಲೆಗೆ ಬಿದ್ದಿರ್ತಾನೆ. ಅವನು ಸಹ ಅನೈತಿಕ ಸಂಬಂಧವನ್ನ ಈ ಲಕ್ಷ್ಮಿಯ ಜೊತೆ ಇಟ್ಕೊಂಡಿರ್ತಾನೆ. ಈ ವಿಷಯ ಕಾರ್ತಿಕ್ಗೆ ಗೊತ್ತಾಗ್ತಾ ಇದ್ದಂತೆ ತನ್ನ ಶಿಷ್ಯ ಪ್ರವೀಣ್ಗೆ ಆವಾಜ್ ಹಾಕಿ ವಾರ್ನ್ ಮಾಡಿ ದೂರ ಇಟ್ಟಿರ್ತಾನೆ. ಇದೇ ನೋಡಿ ಕಾರ್ತಿಕ್ನ ಕೊಲೆಯಾಗಲು ಮೇನ್ ರೀಸನ್ ಅಂತ ಹೇಳಲಾಗ್ತಾ ಇದೆ. ಈ ವಿಚಾರಕ್ಕೆ ಶಿಷ್ಯ ಪ್ರವೀಣ್ ಕಾರ್ತಿಕ್ನ ಮೇಲೆ ದುಶ್ಮನಿ ಬೆಳೆಸ್ಕೊಂಡು ತನ್ನ ಗುರುವನ್ನೇ ಕೊಲೆ ಮಾಡಿರೋದಾಗಿ ಆರೋಪಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಕಾರ್ತಿಕ್ ಸಣ್ಣ ಪುಟ್ಟ ಫೈನಾನ್ಸ್ ಕೂಡ ಮಾಡ್ತಿರ್ತಾನಂತೆ. ಈ ವಿಚಾರಕ್ಕೂ ಕೊಲೆ ಆಗಿರಬಹುದು ಅಂತ ಆಪ್ತರು ಅನುಮಾನ ವ್ಯಕ್ತಪಡಿಸಿದ್ದಾರೆ.
ನೈಟು ಮನಗಿರ್ತಾನೆ. ನೈಟ್ ಮನಗಿದ್ದವನಿಗೆ ಎಬ್ಬರಿಸ್ಬಿಟ್ಟು ಕರೀತಾರೆ ಈಚೆಗೆ. ಈಚೆ ಕರೆದು ನಿನ್ನ ಹತ್ರ ಏನೋ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಕರೆದು ಇವನಿಗೆ ಏಕಾಏಕಿ ಒಂದು 6 ಜನ ಒಟ್ಟು ಬಂದು ಮಚ್ಚು ಲಾಂಗುಗಳಲ್ಲಿ ತಗೊಬಂದು ಇವನಿಗೆ ಅಲ್ಲೇ ಮಾಡಿರ್ತಾರೆ. ಪೂರ್ತಿ ಮಾನತಿಗೂ ಒಂದು ಚೂರು ಜೀವ ಉಳ್ಕೋಬಾರ್ದು ಅನ್ನೋ ಇದಾಗೆ ತುಂಬ ಹೆಂಗೆ ಹೇಳ್ಬೇಕು ಅಂದರೆ ಯಾವ ಥರ ಮೈಯಲ್ಲಿ ಒಂದು ಪಾರ್ಟ್ಸು ಬಿಡ್ದಿರಾಗ ಎಲ್ಲ ಪಾರ್ಟ್ಸ್ಕೊಂಡು ಆ ಮಟ್ಟಿಗೆ ಕತ್ತರಿಸಿ ಕತ್ತರಿಸಿ ಹಾಕಿದ್ದಾರೆ ಫೇಸ್ ಕಟ್ಟಿಗೆ.
ರಾತ್ರಿ
ರಾತ್ರಿ ಆಯಿತು, ಒಂದು ನಮಗೆ ಬೆಳಗ್ಗೆ ಜಾವ ಗೊತ್ತಾಗಿರೋದು ವಿಚಾರ 1:45 ಆಗಿರ್ಬೋದು, 1:45.
ಸರ್, ಈಗ ಯಾರು ಹೋಟ್ಲಲ್ಲಿ ಹೋಗಿ ಉಳ್ಕೊಂಡಿದ್ರು ಅಂತ ಹೇಳಿ ಎಷ್ಟು ದಿನದಿಂದ ಉಳ್ಕೊಂಡಿದ್ರು?
ಸರ್, ಹೋಟ್ಲಲ್ಲಿ ನಮ್ಗೆ ಗೊತ್ತಾಗಿರೋದು ಅವಾಗವಾಗ ಅವನು ಉಳ್ಕೊಳ್ಳುವ ಒಂದೊಂದು ದಿವಸ ಹೋಗಿ ಎಲ್ಲಿ ಉಳ್ಕೊತಾನೆ ಅಂತ ನಮ್ಗೆ ಗೊತ್ತಾಯ್ತಾ ಇರಲಿಲ್ಲ. ಒಟ್ಟಿನಲ್ಲಿ ಉಳ್ಕೊಳ್ಳುವ ಒಟ್ಟಿನಲ್ಲಿ ಉಳ್ಕೊಂಡಾಗ ಅವನ ಜೊತೇಲಿ ಹುಡುಗರು ಉಳ್ಕೊಳ್ಳೋರು, ಜೊತೆಲಿ ಬೇರೆ ರೂಮಲ್ಲಿ ಹುಡುಗರು ಇದ್ದಿರೋರು. ಅವತ್ತಿನ ದಿವಸ ಹುಡುಗರು ಇಲ್ಲ, ಯಾರೂ ಇಲ್ಲ. ಅವನೇ ಒಂದು ಕಡೆ ಉಳ್ಕೊಂಡವನು, ಇವರೇ ಒಂದು ಕಡೆ ಉಳ್ಕೊಂಡವ್ರೆ ಫ್ರೆಂಡ್ಸ್ಗಳೇನೆ. ಹಂಗಾಗಿ ಹುಡುಗರುಗಳು ಕೂಡ ಅವನ ಹತ್ರ ಹೋಗೋಕ್ಕಾಗಿಲ್ಲ. ಹುಡುಗರಿಗೂ ಯಾರಿಗೂ ಮಾಹಿತಿನೂ ಕೊಟ್ಟಿಲ್ಲ ಅವನು.
ಅರೆ, ಹೋಟ್ಲಿಗೆ ಯಾರು ಹುಡುಗರು ಹೋಗಿರ್ಲಿಲ್ವಾ ಹೋಟ್ಲ ಜೊತೆಲಿ?
ಹೋಗಿಲ್ಲ, ಯಾರೂ ಹೋಗಿಲ್ಲ,
ಬೇರೆ ಇನ್ಯಾರಿದ್ರು ಜೊತೆಲಿ?
ಯಾರೂ ಇಲ್ಲ ಅವನ ಜೊತೆಲಿ, ಒಬ್ಬನೇ.
ಈಗ ಅವ್ರಿಗೆ ಕರೆ ಬಂತು ಅಂದ್ರ ಸರ್, ಕರೆ ಬಂತು ಅಂದ್ರಲ್ಲ, ಯಾರು ಕರೆ ಮಾಡಿದ್ರು ಸರ್?
ಯಾರು ಕರೆ ಮಾಡಿದ್ರು ಅಂತ ಗೊತ್ತಿಲ್ಲ ನಮಗೆ, ಯಾರು ಕರೆ ಮಾಡಿದ್ರು ಅಂತ ಗೊತ್ತಿಲ್ಲ.
ನನ್ನ ಮಗನಿಗೆ ರಾತ್ರಿ 10:45 ಸಮಯದಲ್ಲಿ ಫೋನ್ ಮಾಡಿದ್ದೆ. ಊಟ ಮಾಡಿಕೊಂಡು ಹೋಗಲು ಹೇಳಿದ್ದೆ. ಆಗ ಆತ ಚಪಾತಿ ಮಾಡು ಅಂತ ಹೇಳಿದ್ದ. ಕಾರ್ತಿಕ್ ರಾತ್ರಿ 11:30ಕ್ಕೆ ತನ್ನ ಇಬ್ಬರು ಸ್ನೇಹಿತರ ಜೊತೆ ಬಂದು ಊಟ ಮಾಡಿಕೊಂಡು ಹೋದ. ನಂತರ ರಾತ್ರಿ 3:22ಕ್ಕೆ ಯುವತಿಯೊಬ್ಬಳು ನನಗೆ ಕರೆ ಮಾಡಿದ್ಲು. ಆದ್ರೆ ನಾನು ಕರೆ ಸ್ವೀಕರಿಸಲಿಲ್ಲ. ನಂತರ ಬೆಳಗ್ಗೆ ಆತನ ಸ್ನೇಹಿತರು ಮನೆ ಮುಂದೆ ಬಂದು ಮಗನನ್ನ ಹೊಡೆದಿದ್ದಾರೆ ಅಂತ ತಿಳಿಸಿದಾಗ ವಿಷಯ ಗೊತ್ತಾಯ್ತು. ಯುವತಿಯೊಬ್ಬಳ ವಿಚಾರಕ್ಕೆ ಈ ಹಿಂದೆ ನನ್ನ ಮಗನಿಗೂ ಪ್ರವೀಣನಿಗೂ ಗಲಾಟೆಯಾಗಿತ್ತು. ಪ್ರವೀಣ್ಗೆ ಬೈದು ಕಳಿಸಿದ್ದ. 1.5 ವರ್ಷದವರೆಗೂ ಕೂಡ ಆತ ಎಲ್ಲಿಯೂ ಕಾಣಿಸ್ಕೊಂಡಿರ್ಲಿಲ್ಲ. ಕೊಲೆ ಯಾರು ಮಾಡಿದ್ದಾರೆ ಗೊತ್ತಿಲ್ಲ. ಎಲ್ಲರೂ ಬಂದು ಅಮ್ಮ ಅಮ್ಮ ಅಂತ ಕರೀತಾ ಇದ್ರು. ಯಾರ ಮೇಲೆ ಅನುಮಾನ ಪಡ್ಲಿ ಅಂತ ಮಾಧ್ಯಮಗಳಿಗೆ ಕಾರ್ತಿಕ್ನ ತಾಯಿ ಶಾಂತಕುಮಾರಿ ರಿಯಾಕ್ಷನ್ ಕೊಟ್ಟಿದ್ದಾರೆ.
ನನ್ನ ಯಾರ ಬಗ್ಗೆ ನಾನು ಏನು ಹೇಳೋಣ ಸರ್? ನಾವು ಮನೆ ಒಳಗಿರೋವಂಥವ್ರು, ನಾವು ಹೊರಗಡೆ ಎಲ್ಲೂ ಹೋಗಲ್ಲ. ನಮ್ಮ ಮನೇಲಿರೋರು ಯಾರು ಏನು ಅಂತ ನಾನು ಏನು ಹೇಳೋಣ? ಎಲ್ಲರೂ ಒಳ್ಳೆಯವರೇ, ಎಲ್ಲರೂ ಚೆನ್ನಾಗಿರೋರೆ. ಈಗ ಎಲ್ಲರೂ ನನ್ನ ಅಮ್ಮ ಅಂತೀರ, ಎಲ್ಲರೂ ಮಾತಾಡ್ತೀರ. ಯಾರು ಒಳ್ಳೆಯವರು ಯಾರು ಕೆಟ್ಟವರು ನಾನು ಪರಿಶೀಲನೆ ಮಾಡೋಕ್ಕಾಗುತ್ತಾ?
ಈಗ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಯಾರೋ ಪ್ರವೀಣ್ ಅನ್ನೋ ಹೆಸರು ಹೇಳ್ತಾರೆ, ಯಾರು ಅವ್ನು ಪ್ರವೀಣ್?
ಅವನು ಪ್ರವೀಣ್ ಅನ್ನೋನು ಅಂತಂದರೆ ಇತ್ತೀಚೆಗೆ 1.75 ವರ್ಷದ ಹಿಂದ್ಗಡೆ ನಮ್ಮ ಮನೆ ಹತ್ರ ಒಬ್ಬಳು ಇದ್ಲು, ಲಕ್ಷ್ಮಿ ಅಂತ. ಅವಳು ತುಂಬ ಹಲ್ಕ ಹೆಂಗಸು. ಅವಳು ಎಷ್ಟೋ ಕುಟುಂಬಗಳನ್ನ ಹಾಳು ಮಾಡಿರೋ ಹೆಂಗಸು. ಆಕೆನ ಅಫೇರಲ್ಲಿ ಇಟ್ಕೊಂಡು ನಮ್ಮ ಕುಟುಂಬದವರನ್ನೇ ಸಹಾಯ ಮಾಡಿದರು ಅವನಿಗೆ. ತಾಯಿನ ದೂರ ಮಾಡಿಬಿಟ್ರು, ಅವನಿಗೆ ಹತ್ರ ಆದರು. ಲಾಸ್ಟಲ್ಲಿ ಅವಳಿಂದಾನೇ ಅವಳಿಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಅವಳನ್ನ ಅವನು ಹಾಕ್ಕೊಂಡಿದ್ದ ಕೈಯಲ್ಲಿ ಅಂತ ವಿಚಾರ ಬಂದಿತ್ತು.
ಪ್ರವೀಣ.
ಹಾಗಾಗಿ ಅವನು ಕಿವಿಯಾರ ಕೇಳಿದಾಗ ಅವನ ಜೊತೆ ಜಗಳ ಮಾಡಿರೋದಕ್ಕೆ ಅವನು ಊರು ಬಿಟ್ಟು ಓಡೋಗಿದ್ದ. ಅದನ್ನು ಮಾತ್ರ ಗೊತ್ತು. ಅವನು ಜಗಳ ಆಡಿರೋ ವಿಚಾರ ಅವನು ಹೋದ ನಂತರ ಇಲ್ಲಿ ತನಕ ಅವನ್ನ ನಾವು ನೋಡೂ ಇಲ್ಲ, ಅವನ್ನ ಮಾತಾಡೂ.
ಈ ಕಾರ್ತಿಕ್ಕು ಪ್ರವೀಣ್ಗೂ ಗಲಾಟೆ ಅಂತೆಲ್ಲ ಏನಾಗೆ?
ಅದೇ ಸರ್ ಹೇಳ್ತಾ ಇಲ್ವಾ, ಅವಳಿಗೆ ಸರ್ ಹಣಕಾಸು ಪಣಕಾಸು ಎಂಥದೂ ಇಲ್ಲ.
ಆ ಹುಡುಗಿ ವಿಚಾರಕ್ಕೇನೆ ಆಗಿದೆ ಹಣಕಾಸು.
ಅವನೇ ಒಂದು ತಿರ್ಬೋಕಿ ನನ್ನ ಮಗ. ನನ್ನ ಮಗ ದುಡ್ದದಲ್ಲೇ ಅವ್ನು ಕಿತ್ಕೊಳ್ಳೋನು, ಅರ್ಥ ಆಯ್ತಾ? ಅವಳ ಹತ್ರ ಮಾಡಿಕೊಂಡು ಅವನು ಇವನಿಲ್ದಿದಾಗ ಅವಳ ಜೊತೆ ಫೋನಲ್ಲಿ ಮಾತುಕತೆ ಆಡೋದು. ಇವನು ಕಿವಿಯಾರ ಕೇಳಿದ್ಮೇಲೆ ಅವನಿಗೆ ಹೊಡೆದಿದ್ದಾನೆ.
ಅದೇನೇ ಆಗಿರ್ಲಿ, ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಹೆಣ್ಣಿಗಾಗಿ ತನ್ನ ಗುರುವನ್ನೇ ಕೊಲೆ ಮಾಡಿದ ಪ್ರವೀಣ್ನನ್ನ ಪೊಲೀಸರು ಬಂಧಿಸಿ ವಿಚಾರಣೆ ಮಾಡಿದ್ರೆ ಸತ್ಯಾಸತ್ಯತೆ ಹೊರಗ್ ಬರುತ್ತೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balram, crime bureau, Indian TV.